ಸರ್ಕಾರಿ ಶಾಲೆಗೆ ಹೈಟೆಕ್ ಸ್ಪರ್ಶ ನೀಡಿದ್ರು ವಿದೇಶಿ ವಿದ್ಯಾರ್ಥಿಗಳು. ವಿದೇಶಿ ವಿದ್ಯಾರ್ಥಿಗಳ ಪರಿಸರ ಕಾಳಜಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಗ್ರಾಮಸ್ಥರು. ಹೌದು, ಈ ಎಲ್ಲ ದೃಶ್ಯ ಕಂಡುಬಂದಿದ್ದು Bagalkote ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಕುಲಹಳ್ಳಿ ಗ್ರಾಮದಲ್ಲಿ. ದೂರದ ದೇಶದಿಂದ ಬಂದು ಹಳ್ಳಿಯಲ್ಲಿರುವ ಸರ್ಕಾರಿ ಶಾಲೆಗೆ ಹೈಟೆಕ್ ರೂಪ ಕೊಟ್ಟಿದ್ದಾರೆ. ಅಂದಹಾಗೆ ವಿದೇಶಿ ವಿದ್ಯಾರ್ಥಿಗಳು Bagalkote ಜಿಲ್ಲೆಗೆ ಆಗಮಿಸಲು ಒಂದು ಕಾರಣ ಇದೆ. ಗ್ರಾಮೀಣ ಭಾಗದಲ್ಲಿನ ಶಾಲೆಗಳ ಅಭಿವೃದ್ಧಿ ಮತ್ತೆ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗಾಗಿ ಪಣ ತೊಟ್ಟಿರುವ ಜತ್ತಿ ಫೌಂಡೇಶನ್ ಜೊತೆಗೆ ಇದೀಗ France ವಿದ್ಯಾರ್ಥಿಗಳು ಕೈಜೋಡಿಸಿದ್ದಾರೆ. ಮುಖ್ಯಮಂತ್ರಿಯಾಗಿ, ಉಪರಾಷ್ಟ್ರಪತಿಯಾಗಿ, ನಂತರ ರಾಷ್ಟ್ರಪತಿಯಾಗಿ ಹುದ್ದೆ ಅಲಂಕರಿಸಿದ ಬಿಡಿ ಜತ್ತಿ ಅವರು ಕೂಡ Bagalkote ಜಿಲ್ಲೆಯ ಸಾವಳಗಿ ಮೂಲದವರು. ಹೀಗಾಗಿ ಬಿಡಿ ಜತ್ತಿ ಮೊಮ್ಮಗ ಧ್ರುವ ಜತ್ತಿ ನೇತೃತ್ವದಲ್ಲಿ ಫೌಂಡೇಶನ್ ನಡೆಯುತ್ತಾ ಇದ್ದು, ಇದು ಗ್ರಾಮೀಣ ಭಾಗದಲ್ಲಿನ ಸಮಗ್ರ ಅಭಿವೃದ್ಧಿಗಾಗಿ ಪಣ ತೊಟ್ಟಿದೆ. ಈ ಹಿನ್ನೆಲೆಯಲ್ಲಿ France ವಿದ್ಯಾರ್ಥಿಗಳು ಬಿಡಿ ಜತ್ತಿ ಫೌಂಡೇಶನ್ ಸಾಮಾಜಿಕ ಕಾರ್ಯಕ್ಕೆ ಕೈಜೋಡಿಸಿದ್ದಾರೆ.
ಸೊ ನಾವು ಕುಳ್ಳಹಳ್ಳಿ ಪ್ರಾಥಮಿಕ ಶಾಲೆಯಲ್ಲಿ, ಕುಳ್ಳಹಳ್ಳಿ ಹೈಸ್ಕೂಲಲ್ಲಿ ಒಂದು ಆ, ಗ್ರಂಥಾಲಯ ಕಟ್ಟಿಸ್ತಾ ಇದ್ದೀವಿ. ಖಾಸಾಗಿ ಇದು ಭಾರತದಲ್ಲಿ ಮೊದಲನೇ ಬಾರಿ ಶಿಪ್ಪಿಂಗ್ ಕಂಟೈನರಿಂದ ಗ್ರಂಥಾಲಯ ಕಟ್ಟಿಸ್ತಾ ಇದ್ದೀವಿ. ಸೊ ನಮ್ಮ ಕಾನ್ಸೆಪ್ಟ್ ಇರೋದು ಶಿಪ್ಪಿಂಗ್ ನಾಲೆಜ್. ಮತ್ತು ಈ ಗ್ರಂಥಾಲಯದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೋಸ್ಕರ U P S C, C A, NEET ಅದ್ರ ಸಂಬಂಧಪಟ್ಟ ಎಲ್ಲ ಬುಕ್ಸ್ ಇಟ್ಟಿರ್ತೀವಿ. ಅದ್ರ ಜೊತೆ ನಾವು ಸ್- ಈ ಒಂದು ಸರ್ಕಾರಿ ಶಾಲೆಯ ಅಭಿವೃದ್ಧಿ ಕೆಲಸನೂ ಮಾಡಿದ್ದೀವಿ. ಸೊ ಇದು ಆ, Bagalkote ಜಿಲ್ಲೆಯಲ್ಲಿ ಎರಡನೇ ಬಾರಿ ಈ ಥರ ವಿದೇಶದಿಂದ ವಿದ್ಯಾರ್ಥಿಗಳಿಗೆ ಕರ್ಕೊಂಬರ್ತಾ ಇದ್ದೀವಿ. ಎಷ್ಟೋ ನಮ್ಮ ಗ್ರಾಮದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ವಿದೇಶ ಹೋಗೋಕ್ಕೆ ಕನಸಿರುತ್ತೆ. ಅದು ನಾವು ನಮ್ಮ ಫೌಂಡೇಶನ್ ಮುಖಾಂತರ ವಿದೇಶನೂ ನಾವು ಗ ಗ್ರಾಮಕ್ಕೆ ಕರ್ಕೊಂಬರ್ತಾ ಇದ್ದೀವಿ.
ಇನ್ನು France ನಿಂದ ಆಗಮಿಸಿರುವ ವಿದ್ಯಾರ್ಥಿಗಳು ಎಂಬಿಎ ವ್ಯಾಸಂಗ ಮಾಡ್ತಾ ಇದ್ದು, ಜತ್ತಿ ಫೌಂಡೇಶನ್ ಮೂಲಕ ಭಾರತದಲ್ಲಿನ ಹಳ್ಳಿಗಳ ಅಭಿವೃದ್ಧಿಗಾಗಿ ಕೈಜೋಡಿಸಿದ್ದಾರೆ. ಸೋರೆನ್, ಹೆಯೋಗೋ, ಲೊರೆಂಜೋ, ಲಾರಾ, ಲಿಯಾನ್, ಇಜಿಯಾ, ಇನೇಜೆ ಸೇರಿದಂತೆ ಒಟ್ಟು ಎಂಟು ವಿದ್ಯಾರ್ಥಿಗಳು ಭಾರತಕ್ಕೆ ಆಗಮಿಸಿದ್ದು, ಕುಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಗೆ ಬಣ್ಣ ಬಳಿಯುವುದರ ಜೊತೆಗೆ ಕಂಟೈನರ್ ಗ್ರಂಥಾಲಯ ನಿರ್ಮಿಸಿ ವಿದ್ಯಾರ್ಥಿಗಳಿಗೆ ಅನುಕೂಲ ಕಲ್ಪಿಸಿದ್ದಾರೆ. ಜೊತೆಗೆ ರಬಕವಿ ಬನಹಟ್ಟಿ ತಾಲೂಕಿನ ಮದನಮಟ್ಟಿ, ಆಸಂಗಿ ಗ್ರಾಮದಲ್ಲಿ ಸುಮಾರು ಐನೂರು ಗಿಡಗಳನ್ನ ನೆಟ್ಟಿದ್ದು ಪರಿಸರದ ಮಹತ್ವದ ಬಗ್ಗೆ ಅಭಿಯಾನ ನಡೆಸಿದ್ದಾರೆ. ಈ ಕುರಿತು ಲಿಯಾನ್ ಮತ್ತು ಹೆಯೋಗೋ ಹೇಳಿದ್ದು ಹೀಗೆ.
The cooperation here is really good. Like the villagers are really helpful to us. Uh, we also have a really good uh, intent with the students, with the The whole students of the high school here, and the workers are really effective, really great, and the cooperation is really good right now. We are all studying uh, at Audencia Business School, and we are studying for a master in management. Uh, according to me, the main difference is the food. It's like something that, that I really uh, had a hard time to cope with, but right now it's getting better.
We all arrived in India at the fourth of June. Um, so uh, the experience is very different from France because uh, the weather is uh, completely different. It's uh, more hot than in France, um, and uh, also there is much more humidity. So the feeling is uh, completely different. Um, also, the food is uh, uh, quite different uh, than in France because it's much more spicy, and we are not really uh, used to eat spicy food. So it was uh, uh, difficult to adapt, but uh, it's okay.
ಒಟ್ಟಲ್ಲಿ ವಿದೇಶಿ ವಿದ್ಯಾರ್ಥಿಗಳು ಭಾರತಕ್ಕೆ ಆಗಮಿಸಿ ಹಳ್ಳಿಗಳ ಅಭಿವೃದ್ಧಿಗೆ ಕೈಜೋಡಿಸಿರುವುದು ಶ್ಲಾಘನೀಯ ಕಾರ್ಯವಾಗಿದೆ. ಇದು ಎಲ್ಲರಿಗೂ ಮಾದರಿಯಾದ ಕಾರ್ಯವಾಗಿದ್ದು, ವಿದೇಶಿ ವಿದ್ಯಾರ್ಥಿಗಳ ಶ್ರಮದಾನವು ಗ್ರಾಮಸ್ಥರ ಮೆಚ್ಚುಗೆಗೆ ಪಾತ್ರವಾಗಿದೆ.